ನಾವು ರಾಜ್ಯ ರೈತ ಸಂಘ ವತಿಯಿಂದ ನಾವು ರೈತರೆಲ್ಲರೂ ಒಕ್ಕಟ್ಟಾಗಿ ನಾವು ಕಬ್ಬಿನ ಬೆಲೆ ನಿಗದಿ ಆಗುಸ್ ತನಕ ಹೋರಾಟ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ಎಲ್ಲ ರೈತರು ಏಳೆಂಟು ದಿವಸ ಗಂಟ್ಲೆ ಗುರ್ಲಾಪುರ, ಗೋಕಾಕ, ಮಹಾಲಿಂಗಪುರ, ಅಥಣಿ, ಹಾರುಗೇರಿ ಎಲ್ಲ ಮಾಡತ್ತೀವ. ರಾಯಬಾಗ ಮಾಡ್ರು ಅವ್ರ ಸ್ಪಂದಿಸಿಲ್ಲ. ಇವತ್ತು ನಾವು ಸೌಸುದ್ದಿಯಲ್ಲಿನೂ ಮಾಡತ್ತಿದೀವ. ಇದು ಮುಗಿಯುವರೆಗೆ ನಾವು ಸೌಸುದ್ದಿಯಲ್ಲಿ ಆಗಲಿ ಹೊಳ್ಳಿ ಹೆದ್ದಾರಿ ನಿಪ್ಪಾಣಿಗೆ ಹೋಗಿ ಆದ್ರೂ ಹತ್ತರಿಗೆ ಟೋಲ್ ನಾಕ ನಾಳೆಗೆ ನಾವು ಅಲ್ಲಿಗೂ ಬಂದ್ ಕರೆ ಮಾಡಾಕ ಎಲ್ಲ ನಮ್ಮ ರೈತರ ಟ್ರ್ಯಾಕ್ಟರ್ಗಳು ತಗೊಂಡ, ಬೈಕ್ ತಗೊಂಡ ಎಲ್ಲ ರೈತರು ಹೋಗಾಕ ಸಿದ್ಧ ಆಗಿದೀವು.
ನಾಳೆ
ಈ ನಿಗದಿ ಆಗೋ ತಕ ಈ ಹೋರಾಟ ಹಿಂಗ ಮುಂದುವರಿತೈತಿ.
ಮೂರ್ ಸಾವಿರ ಐದ್ನೂರು ಬಿಲ್ ಐದ್ನೂರು ಬಿಲ್ ಕೊಡ ಮಟ ನಮ್ಮ ರೈತರು
ಮೂರ್ ಸಾವಿರದ ಐದುನೂರ ಆಗೋ ತಕ ನಾವು ಮೂರ್ ಸಾವಿರದ ಐದ್ನೂರ ಆದಾಗನ ಹಿಂದ್ ತಕೊಳ್ಳವ್ರ.
ಈಗ ನೋಡ್ರಿ, ಗುರ್ಲಾಪುರದಾಗ ಸತತ ಏಳು ದಿವಸದಿಂದ ನಮ್ಮ ರೈತರೆಲ್ಲ ಹೋರಾಟ ಮಾಡತ್ತಾರ. ಇವತ್ತು ಎಂಟನೇ ದಿವಸ ಸ್ಟಾರ್ಟ್ ಆಗೈತ್ರಿ. ಆದ್ರೂ ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಯಾವ ಇವ್ ಆಗಲಿ, ಅಧ್ಯಕ್ಷ ಆಗಲಿ ಯಾರು ಬಂದಿಲ್ಲ. ಆಮೇಲೆ ನಮ್ಮ ಉಸ್ತುವಾರಿ ಸಚಿವರು ಅಂತ ಹೇಳ್ತಾರ, ಬೆಳಗಾವಿ ಉಸ್ತುವಾರಿ ಸಚಿವರು ಬಂದಿಲ್ಲ. ಲೋಕಲ್ ಎಂಟು ನಮ್ಮ ಬೆಳಗಾವಿ ಜಿಲ್ಲಾದಾಗ ಎಂಟು ಎಮ್ ಎಲ್ ಎ ಬರ್ತಾವ. ಎಂಟು ಎಮ್ ಎಲ್ ಎ ಒಳಗೆ ಯಾರು ಬಂದು ಭೇಟಿಯಾಗಿಲ್ಲ. ರೈತರುಗಳು ಕೇಳೋರಿಲ್ಲ. ಅವ್ರ ಒಂದು ಟನ್ನಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಲಾಭ ತಗೋತಾರ. ಫ್ಯಾಕ್ಟ್ರಿ ಮಾಲಕರ ಒಂದು ಟನ್ನಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಲಾಭ ತಗೋತಾರ. ಆದ್ರೂ ನಮಗೆ ಮೂರುವರೆ ಸಾವಿರ ಕೊಡಕ್ ಆಗೋತಾವ್ರಿ. ನಮ್ಮ ರೈತರು ಸತತವಾಗಿ ಎಂಟನೇ ದಿವಸ ಹೋರಾಟ ಮಾಡತ್ತವ್ರು, ಯಾರೂ ಬಂದಿಲ್ಲ. ಆದ ಕಾರಣ ರಾಯಬಾಗ್ ತಾಲೂಕ ಸೌಸುದ್ದಿ ಗ್ರಾಮದಾಗ ನಾವು ಇವತ್ತು ಸ್ಟ್ರೈಕ್ ಚಾಲೂ ಮಾಡಿದೆವು. ರೈತರ ಸಲುವಾಗಿ ನಾವು ಮೂರುವರೆ ಸಾವಿರ ಆಗುತ್ತಕ್ಕ ಈ ಸ್ಟ್ರೈಕ್ ನಮ್ಮದು ಬಂದ್ ಆಗಂಗಿಲ್ಲ. ಸೌಸುದ್ದಿ ಅಂದ್ರೆ ಏನೈತಿ, ಕಂಟಿನ್ಯೂ ಚಾಲೂ ಆಗೋದ. ಸತತವಾಗಿ ಎಂಟನೇ ದಿವಸ ಚಾಲೂ ಐತಿ. ಮೂರ್ ಸಾವಿರ ಮೂರುವರೆ ಸಾವಿರ ಆಗೋವರೆಗೂ ನಾವು ಬಂದ್ ಮಾಡಂಗಿಲ್ಲ. ಚಾಲೂನ ನಮ್ಮದು ಸ್ಟ್ರೈಕ್ ಚಾಲೂ ಇರತೈತಿ. ಹಾ, ನಾಳೆ ಸಂಪೂರ್ಣ ಸೌಸುದ್ದಿ ಬಂದ್ ಇರೈತಿ.
ಮಾತಾಡ್ ಮಾತಾಡ್ತಾರ.
ನಾಳೆ ಎಲ್ಲ ಅಂಗಡಿ ಮುಗ್ಗಟ್ಟು ಎಲ್ಲ ಬಂದ್ ಹಾಕೋ. ನಾಳೆ ಎಲ್ಲ ಸೌಸುದ್ದಿ ಸಂಪೂರ್ಣ ನಾಳೆ ಬಂದ. ಹಾ, ಹತ್ತರಿಗೆ ಏನು ಹೋಗೋರ್ದು ಹತ್ತರಿಗೆ ಏನು ಬಂದ್ ಮಾಡ್ತೀವಿ ನಾವು ನಾಳೆ.
ಹತ್ತರಿಗೆ ಹ್ಯಾವೇ ಕೊಡು ಮೂರ್ ಸಾವಿರದ ಐದ್ನೂರು ಕೊಡು ಮಟ ನಾವು ಬಿಡಾರ್ರಿ.
ಹಾ,
ಯಾವ ಅಧ್ಯಕ್ಷ ಬಂದಿಲ್ಲ, ಯಾವ ಮುಖ್ಯಮಂತ್ರಿ, ಯಾವ ಪ್ರಧಾನಮಂತ್ರಿ ಬಂದಿಲ್ಲ, ಯಾರು ಹದಿನೆಂಟು ಮಂದಿ ಎಮ್ ಎಲ್ ಎಗಳು ಯಾರು ಬಂದಿಲ್ಲ ಇಲ್ಲಿ.
ಯಾವ ಎಮ್ ಎಲ್ ಬಂದಿಲ್ಲ,
ಯಾವ ಎಮ್ ಎಲ್ ಎ ಬಂದಿಲ್ಲ.
ಯಾರು ಬಂದಿಲ್ಲ.
ಯಾವ ಎಮ್ ಎಲ್ ಎ ಬಂದ್ ರೈತರು ಗೋಳ ಕೇಳಿಲ್ಲ ಇನ್ನುವರೆಗೆ. ಮೂರ್ ಸಾವಿರದ ಐದ್ನೂರ ಆಗೋ ಮಟ ನಾವು ಬಿಡಾರಿಲ್ಲ. ನಾಳೆ ಸಂಪೂರ್ಣ ಸೌಸದಿ ಬಂದ್ ಮಾಡ್ತೀವಿ. ಹತ್ತರಿಗೆ ಟೋಲ್ ಹಾಕ ಹೋಗ್ತೀವಿ ಎಲ್ಲ ರೈತರು ಕೂಡ.
ಎಲ್ಲ ರೈತರು ಕೂಡಿ ಬಂದ್ ಮಾಡಾರ್ದು.
ಈಗ ಗುರ್ಲಾಪುರ್ಗ ಬರ್ರಿಪ್ಪ ಅಂತ ಅನ್ನತಾರ, ನಿಮ್ಮ ಅಭಿಪ್ರಾಯ ಏನೈತಿ?
ಗುರ್ಲಾಪುರಕ್ಕೆ ಬರ್ರಿ.
ಏನ್ ಏನಾಗೈತಿ ಗೊತ್ತೇನ್ರಿ, ಗುರ್ಲಾಪುರದಾಗ ಹೋಗಿದ್ದು ನಾವು ಸ್ಟ್ರೈಕ್ ಮಾಡಿದ್ವು.
ಈಗಾಗಲೇ ನಾವು ಹೋಗಿ ಬಂದೇವ್ರಿ, ಹೋಗಿದ್ವಿ ನಾಲ್ಕು ಸಾಕು ಹೋಗಿ ಬಂದದ್ದು.
ಬಟ್ ಏನಾಗೈತಿ, ಗುರ್ಲಾಪುರಕ್ಕೆ ಬಂದ್ ಆಗಂತ್ಲೆ ಅದರ್ ವೇದಾಗ ಗಾಡಿಗಳು ಈ ಕಡೆ ಹೊಂಟಾವ್. ಯಾರಿಗೂ ಕಷ್ಟ ಆಗೋತದ. ರೈತರ ಕಷ್ಟ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕಂದ್ರೆ ಎಲ್ಲಾ ರೋಡ್ಗಳು ಬಂದ್ ಆಗ್ಬೇಕು. ಅದ್ರ ಸಲುವಾಗಿ ನಾವು ಸೌಸುದ್ದಿ
ಎಲ್ಲ ರೋಡು ಬಂದ್ ಆಗ್ಬೇಕ
ಅಲ್ರಿ ಅಣ್ಣಾರ, ಈಗ ಅತನಿಯವ್ರು ಬಂದ್ ಕಿಸಿಂದ ಗುರ್ಲಾಪುರ್ಗ ಬಂದ ಸ್ಟ್ರೈಕ್ ಮಾಡಂತಾರ, ಅತನಿಯವ್ರು ಏನ್ ಮಾಡ್ಬೇಕ್ರಿ?
ಅವ್ರ ಸೌಸುದ್ದಿ ಬಂದ್ ಮಾಡಿದ್ವಿ ಇವತ್ತು. ಹಾ, ಯಾರ್ರಿ
ನೋಡ್ರಿ.
ಅಥಣಿ ಏರಿಯಾದವ್ರು ಬಂದ.
ಹತ್ತನೇವ್ರು ಈಗಾಗಲೇ ಮಾಡ್ಯಾರ ಸರ್.
ಅಥಣಿ ಅವರು ರೈತರ, ಗುರ್ಲಾಪುರದವರು ರೈತರ,
ಅಲ್ಲಿಯೂ ಮಾಡತ್ತಾರ
ಸರ್, ಹತ್ತನೇವ್ರು ಈಗಾಗಲೇ ಮಾಡ್ಯಾರ್ರಿ.
ಸೌಸುದ್ದಿ ಅವರು ರೈತರ, ಇಡೀ ಬೆಳಗಾವಿ ಜಿಲ್ಲಾದಾಗ ಎಲ್ಲಾರು ರೈತರ,
ಆ ನಂತರ ನಾವು ಮಾಡತ್ತಿದ್ದೇವು.
ರೈತರ.
ಬೇರೆ ಜಿಲ್ಲಾದಾಗೂ ರೈತರ.
ಹಾ ರೀ.
ನಾವು ಒಂದ ಕಡೆಯಾಗಿ ಹೋರಾಟ ಮಾಡಂತ್ಲೆ ಇವ್ರಿಗೆ ಗೋರ್ಮೆಂಟ್ಕ ಶಾಕ್ ಮುಟ್ಟುವಾತ. ನಾವು ಅದ್ರ ಸಲುವಾಗಿ ಏನೈತ್ಲೆ ಹಳ್ಳಿ ಹಳ್ಳಿಗೂ ನಾವು ಗುಂಪು ಕಟ್ಕೊಂಡ ರೈತರೆಲ್ಲರೂ ಒಂದಾಗಿ ಎಲ್ಲ ಕಡೆನೂ ಓಡಾಡ್ದಿವಿ ನಾವು.
ಅಲ್ಲಿ ಹಾ ಅಲ್ಲಲ್ಲೇ ಅಲ್ಲಲ್ಲೇ
ನಾವು
ಈಗ ರೀ
ಮಾಡಾರ್ದು
ಗುರ್ಲಾಪುರಕ್ಕೂ ಇದ್ದದ ಕರೆ ಐತಿ. ನಾವು ಗುರ್
ಇಲ್ರಿ, ನಾ ಈಗ ನಾವೇನ್ ಕೇಳೋದ್ರಿ, ಅಥಣಿ ಏರಿಯಾದವ್ರು ಬಂದ್ ಮಾಡಂತಾರ.
ಹಾ,
ಅಥಣಿ ಏರಿಯಾದವ್ರಿಗೆ ಅವರು ಅವರಲ್ಲಿ ಅವರಲ್ಲಿ ಪ್ರೆಸ್ಟೇಜ್ ಇರುದಲ್ರಿ.
ಅವ್ರಲ್ಲಿ ಅವ್ರು ಬಂದ್ ಹಾ,
ಅವ್ರು ಬಂದು ಇಲ್ಲಿ ಮಾಡುವಂತದ್ದು ಏನೈತ್ರಿ? ಅಲ್ಲಿ ಮಾಡ್ಬೋದಲ್ರಿ.
ಅಲ್ಲೇ ಮಾಡ್ಬೋದ್ರಲ್ಲೇ.
ನೋಡ್ರಿ, ಹತ್ತನೇ ಅವ್ರ ಹತ್ತನ್ಯಾಗ ಮಾಡಬಹುದ.
ನೋಡ್ರಿ, ಹತ್ನಿ ಹತ್ನಿ ಅಟ್ಟೆ ಹೇಳ್ಬೇಡ್ರಿ. ಚಿಕ್ಕೋಡ್ಯಾಗ ಬಂದೈತಿ,
ಹೌದ್ರಿ.
ರಾಯಬಾಗ್ ಬಂದೈತಿ, ಗೋಕಾಕ್ ಬಂದೈತಿ, ಬೈಲಹೊಂಗಲ್ ಬಂದೈತಿ.
ರಾಯಬಾಗ್ ಬಂದೈತಿ, ಬಾಗಲಕೋಟ್ ಬಂದೈತಿ, ವಿಜಯಪುರ್ ಬಂದೈತಿ, ಎಲ್ಲಾ ಕಡೆ ಬಂದ್ ಮಾಡ್ಯಾರ ಆಲ್ಮೋಸ್ಟ್ ಆಲ್.
ಅಲ್ರಿ, ಚೆನ್ನಪ್ಪ ಅವ್ರ ಹೇಳ್ಯಾರಲ್ರಿ, ಬಂದ್ ಎಲ್ಲಾ ಕಡೆ ಬಂದ್ ಮಾಡಿ ನಮ್ಮಲ್ಲಿ ಕೊಡಂತ.
ಎಲ್
ನಿಮ್ಮ ಒಪಿನಿಯನ್ ಏನ್ರಿ?
ಅವ್ರ ನಿಪ್ಪಾಣಿ
ನಿಮ್ಮ ಒಪಿನಿಯನ್ ನೀವು ಇಲ್ಲೇ.
ಒಪಿನಿಯನ್
ಹೆದ್ದಾರಿ ಬಂದ್ ಮಾಡೋ ಸಲುವಾಗಿ ಎಲ್ಲ ತಾಲೂಕಿನವ್ರು ಬರ್ರಿ ಅಂದಾರ.
ಅಥಣಿನು ಅಥಣಿನು ಹೆದ್ದಾರಿ ಐತಲ್ರಿ.
ಐತ್ರಿ, ಅಲ್ಲಿ ಮಾಡು ಮಂದಿ ಮಾಡತೈತ್ರಿ.
ಅಲ್ಲಿ ಸ್ಟಾರ್ಟ್ ಐತ್ರಲ್ಲ
ನೋಡ್ರಿ, ನಾವ್ ರೈತ ಮುಖಂಡ್ರ, ರೈತ ಸಂಘದವ್ರ ಎಲ್ಲ ಒಂದ.
ಸರ್. ಎಲ್ಲಿ ಬೇಕಾದಲ್ಲಿ ಸ್ಟ್ರೈಕ್ ಮಾಡಿದ್ರು ಎಲ್ಲರಿಗೂ ಒಂದ ಬೆಂಬಲ ಬೆಲೆ ಸಿಗುದೈತಿ.
ನಾವ್ ಅಲ್ಲಿ ಚೋನಪ್ಪ ಮಾಡಿದ್ದೇನು ಬೇರೆ ಇಲ್ಲ, ನಾವು ಮಾಡೋದೇನು ಬೇರೆ ಇಲ್ಲ. ಎಲ್ಲಾರು ಬೆಂಬಲ ಬೆಲೆ ಸಿಗಲಿ.
ಚಿನ್ನಪ್ಪನ ಹೇಳಿದಂಗೆ ಹೇಳ್ರಿ, ಅದನ್ನ ಬಂದ್ ಐತ್ರಿ. ಇವತ್ತ ಬಂದ್ ಮಾಡತ್ ಇವತ್ತ.
ಗೊಂಜಾಳಕ, ಕಬ್ಬಿಗೆ, ಉಳ್ಳಾಗಡ್ಡಿ ಯಾವ್ದೋ ರೈತರಿಗೆ ಎಲ್ಲ ಸಿಗ್ಬೇಕಾಗೈತನ ಅಂತ ಎಲ್ಲಾರು ಎಲ್ಲ ಕಡೆ ಮಾಡತ್ತೀವಿ ನಾವು. ನಾವು ನಮ್ಮ
ನೀವು ನಿಮ್ಮ ಊರಾಗ ನೀವು ಮಾಡ್ತೀರಿ?
ಹಾ, ನಮ್ಮ ಊರಾಗ
ಊರಾಗ ಮಾಡ್ತೇವ್ರಿ. ನಾವ್ ಅಲ್ಲಿ ಹೆದ್ದಾರಿ ಬಂದ್ ಹಿಡಿದ್ರೆ ಒಂದ್ ಸಾವಿರ ಜನ.
ನಾಳೆ ಅಲ್ಲಿ ಹೆದ್ದಾರಿಗೆ ಹೋಗಾರ್ರಿ, ಟೋಲ್ ನಾಕಾಕ ಹೋಗಾರ್ರಿ
ನಾಳೆ ಸಂಸದ ಅವ್ರು ಒಂದ್ ಸಾವಿರ ಜನ
ಹಾ
ನಾಳೆ.
ಹೆದ್ದಾರಿಗೆ ಹೋಗೋ, ಹೆದ್ದಾರಿ ಬಂದ್ ಮಾಡೋರ್ದವ್ರು ನಾಳೆ.
ಹಾ ಒಂದ್ ಹಣಕಾಸಕ ಜೈ ಜವಾನ್.
ಬೇಕೇ ಬೇಕು, ಬೇಕೇ ಬೇಕು,
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಮೂರ್ ಸಾವಿರದ ಐದುನೂರ ಆಗುವವರೆಗೆ ಹೋರಾಟ.
ಆಗುವವರೆಗೆ ಹೋರಾಟ.